ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮಗಳು ಭಾರ್ಗವಿ ಬಾಲಕೃಷ್ಣ. ಶ್ರಾವಣ ಮಾಸ ಬಂದಿತೆಂದರೆ ಹಿಂದೂಗಳಿಗೆ ಹಬ್ಬವೋ ಹಬ್ಬ. ಇನ್ನು ಈ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಯೂ ಒಂದು. ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯು ಆಗಸ್ಟ್ ಹನ್ನೊಂದರಂದು ಆಚರಿಸುತ್ತಿದ್ದೇವೆ. ಕೃಷ್ಣ ಜನಿಸಿದ ಈ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ಕರೆಯುತ್ತೇವೆ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಭಾದ್ರಪದ ಮಾಸದ ಅಷ್ಟಮಿ ದಿನ ಜನಿಸಿ ಈ ಪುಣ್ಯ ದಿನವೆಂದು ಹೇಳಬಹುದು. ಕೃಷ್ಣ ಭಕ್ತರು ಈ ಹಬ್ಬವನ್ನು ಪ್ರಪಂಚಾದ್ಯಂತ ಬಹಳ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ದಿನ ಕೃಷ್ಣ ಬಾಲ್ಯರೂಪವನ್ನು ಅಲ್ಲಿ ಪೂಜಿಸುವ ಮೂಲಕ ಕೃಷ್ಣನ ಕೃಪೆಗೆ ಪಾತ್ರರಾಗುತ್ತಾರೆ. ಇದೇ ಹದಿನಾರನೇ ತಾರೀಕು ಶನಿವಾರದಂದು ಈ ಪೂಜೆಯನ್ನು ಮಾಡುತ್ತೇವೆ. ಶ್ರೀ ಕೃಷ್ಣ ಜನ್ಮಾಷ್ಟಮಿಯು ಇದೇ ಶನಿವಾರದಂದು ಬಂದಿರುವುದು. ಇನ್ನು ಈ ದಿನ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಮತ್ತು ಸೂರ್ಯಾಸ್ತ ಸಂಜೆ ಆರು ಗಂಟೆ ಐವತ್ತು ಎರಡು ನಿಮಿಷಕ್ಕಿರುತ್ತದೆ. ಇನ್ನು ನಮಗೆ ಮುಖ್ಯವಾಗಿ ಬೇಕಿರುವುದು ಚಂದ್ರೋದಯ. ಏಕೆಂದರೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗಿರುತ್ತದೆ. ಅರ್ಘ್ಯ ಪ್ರಧಾನವಾದದ್ದು. ಕೃಷ್ಣ ಜನ್ಮಾಷ್ಟಮಿಯ ದಿವಸ ಅರ್ಘ್ಯ ಪ್ರದಾನ ಮಾಡುವುದರಿಂದ ನಾವು ಸುಖ, ಶಾಂತಿ, ಆರೋಗ್ಯವನ್ನು ಪಡೆಯಬಹುದು. ಅಂದರೆ ನಾವು ಚಂದ್ರನ ದರ್ಶನವನ್ನು ಮಾಡಬೇಕಾಗುತ್ತದೆ. ಇನ್ನು ಚಂದ್ರೋದಯ ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಪ್ರಾಪ್ತಿಯಾಗುತ್ತದೆ. ಇನ್ನು ಅಷ್ಟಮಿ ದಿವಸ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎಂದು ತಿಳಿಸಿಕೊಡುತ್ತೇನೆ. ಏಕೆಂದರೆ ಭೂಮಿ ಮೇಲೆ ಹುಟ್ಟಿದ ಪ್ರತಿ ಮನುಷ್ಯನು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲೇಬೇಕು. ಏಕೆಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಹೇಳುತ್ತಾಳೆ, ಯಾವ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮಾಡುತ್ತಾರೋ ಅವರ ಮನೆಯಲ್ಲಿ ಬಂದು ನಾನು ನೆಲೆಸುತ್ತೇನೆ ಎಂದು. ಕೃಷ್ಣ ಜನ್ಮಾಷ್ಟಮಿ ಅಲ್ಲದೆ ಯಾವುದೇ ಜನ್ಮಾಷ್ಟಮಿಯನ್ನು ಮಾಡಿದರೂ ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು ನೆಲೆಸುತ್ತಾಳೆ. ಅದಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯಿಂದ ಪುತ್ರ ಪೌತ್ರ ಎಲ್ಲ ಸೌಕರ್ಯಗಳು ನಮಗೆ ಪ್ರಾಪ್ತಿಯಾಗುತ್ತದೆ. ಮಕ್ಕಳಿಲ್ಲದವರು ಈ ಹಬ್ಬವನ್ನು ಹೇಗೆ ಮಾಡಬೇಕೆಂಬುದನ್ನು ಈಗ ತಿಳಿಯೋಣ ಬನ್ನಿ. ಪುಟ್ಟ ಕೃಷ್ಣ ಕಾಲನ್ನು ಇಡುತ್ತಾ ಮನೆಗೆ ಪ್ರವೇಶಿಸಬೇಕಾದರೆ ನೀವು ಇಷ್ಟು ಮಾಡಬೇಕು. ನೀವು ಇನ್ನು ಮಕ್ಕಳಿಲ್ಲದವರು ಬಾಲಕೃಷ್ಣನನ್ನು ದಾನ ಮಾಡಬೇಕು. ಒಂದು ಬಟ್ಟಲಿನಲ್ಲಿ ಬೆಣ್ಣೆಯನ್ನಿಟ್ಟು ಕೃಷ್ಣನ ವಿಗ್ರಹವನ್ನಿಟ್ಟು ಅದನ್ನು ನಾವು ದಾನ ಮಾಡಬೇಕು. ಇದು ಅತ್ಯಂತ ಶ್ರೇಷ್ಠ. ಏಕೆಂದರೆ ಆ ದಿನ ವೃದ್ಧಿ, ಯೋಗ್ಯ ವೃದ್ಧಿ, ವಂಶ ಅಭಿವೃದ್ಧಿಯಾಗಿ ವಿಶೇಷವಾಗಿ ಮೋಕ್ಷ ಪ್ರಾಪ್ತಿ ಆಗುತ್ತದೆ. ಕೃಷ್ಣನನ್ನು ಒಂದು ಬಟ್ಟಲಿನಲ್ಲಿಟ್ಟು ಬೆಣ್ಣೆ ಜೊತೆ ದಾನ ಮಾಡಬಹುದು. ಇದು ಮಕ್ಕಳಿರುವವರು ಸಹ ಮಾಡಬಹುದು. ಇದರಿಂದ ಮಕ್ಕಳಿಗೆ ಸುಖ, ಶಾಂತಿ ಮತ್ತು ಅವರ ವಂಶ ಅಭಿವೃದ್ಧಿಯಾಗಲು ಇದು ತುಂಬ ಉಪಯೋಗವಾಗುತ್ತದೆ. ಈ ದಾನದಿಂದ ನಿಮಗೆ ಜನ್ಮ ಜನ್ಮಗಳಲ್ಲೂ ಮಕ್ಕಳು ಪ್ರಾಪ್ತಿಯಾಗುತ್ತಾರೆ. ಇನ್ನು ಪೂಜೆಯ ಸಮಯ ತಿಳಿದುಕೊಳ್ಳೋಣ ಬನ್ನಿ. ಆ ದಿನ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ, ಅಂದರೆ ಅಷ್ಟಮಿ ಪೂಜೆ ಮಾಡಬಹುದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವವರು, ಅಂದರೆ ಆಫೀಸಿಗೆ ಹೋಗುವವರಿಗೆ ಮಧ್ಯಾಹ್ನ ಮತ್ತು ದಿನಗಳಲ್ಲಿ ಮಾಡಲು ಆಗುವುದಿಲ್ಲ. ಅವರು ಯಾವ ಸಮಯದಲ್ಲಿ ಮಾಡಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಇನ್ನು ಕೆಲಸಕ್ಕೆ ಹೋಗುವವರು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಹಿಡಿದು ಐದು ಗಂಟೆ ಇಪ್ಪತ್ತು ನಿಮಿಷದೊಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾಪ್ತಿಯಾಗುತ್ತದೆ. ಆಗ ಪೂಜೆ ಮಾಡಬಹುದು. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ ಎಂಟು ಇಪ್ಪತ್ತ್ಮೂರು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷ ಕನ್ಯಾ ಲಗ್ನ ಪ್ರಾಪ್ತಿಯಾಗುತ್ತದೆ. ಇನ್ನು ಕನ್ಯಾ ಲಗ್ನದ ಅಧಿಪತಿ ಬುಧ. ಬುಧ ಆರಾಧ್ಯ ದೈವ ಶ್ರೀ ವಿಷ್ಣು ದೇವ. ಈ ಸಮಯದಲ್ಲಿ ವಿಶೇಷವಾಗಿ ಪ್ರಾಪ್ತಿಯಾಗುತ್ತದೆ. ಇನ್ನು ಆರೋಗ್ಯ ಸಮಸ್ಯೆ ಇರುವವರು ಯಾವಾಗ ಈ ಪೂಜೆಯನ್ನು ಸಲ್ಲಿಸಬೇಕು, ಯಾವ ಸಮಯಕ್ಕೆ ಪೂಜೆಯನ್ನು ಸಲ್ಲಿಸಬೇಕೆಂಬುದನ್ನು ಈಗ ತಿಳಿಯೋಣ ಬನ್ನಿ. ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಮಾಡಬಹುದಾದ ಈ ಪೂಜೆಗೆ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಚಂದ್ರನಿಗೆ ಆರೋಗ್ಯವನ್ನು ಕೊಡಬಹುದು. ಅದಕ್ಕಾಗಿ ಬಹಳಷ್ಟು ಮುಹೂರ್ತ ಪ್ರಗತಿಯಲ್ಲಿದೆ. ಬೆಳಗ್ಗೆ ಆಗುವುದಿಲ್ಲವೆಂದವರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತರಿಂದ ಎರಡು ಗಂಟೆ ನಲವತ್ತೈದು ನಿಮಿಷದೊಳಗಡೆ ಮಾಡಬಹುದು. ಇದು ಪುಷ್ಪ ಮುಹೂರ್ತ. ಇದು ವೃಶ್ಚಿಕ ಲಗ್ನ, ಅಧಿಪತಿ ಮಂಗಳ. ಇನ್ನು ಈ ಯಾವುದೇ ಮುಹೂರ್ತದಲ್ಲೂ ನಿಮಗೆ ಪೂಜೆ ಸಲ್ಲಿಸಲು ಆಗದಿದ್ದಲ್ಲಿ ಇನ್ನೂ ಒಂದು ಮುಹೂರ್ತವಿದೆ. ಅದು ಸಂಜೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ನಲವತ್ತೈದು ನಿಮಿಷವರೆಗೆ ಮಾಡಬಹುದು. ಇದು ಮಕರ ಲಗ್ನದಲ್ಲಿರುತ್ತದೆ ಮತ್ತು ಇದಕ್ಕೆ ಅಧಿಪತಿ ಶನಿದೇವರು. ಇನ್ನೂ ಒಂದು ಮುಹೂರ್ತವಿದೆ. ಅದು ಎಂಟು ಗಂಟೆ ಇಪ್ಪತ್ತೈದು ನಿಮಿಷಗಳಿಂದ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೆ. ದಿನವಿಡೀ ಉಪವಾಸವಿದ್ದು ಚಂದ್ರನಿಗೆ ಅರ್ಘ್ಯವನ್ನು ಬಿಡಿ ಕೊಟ್ಟು ಚಂದ್ರನಿಗೆ ಪೂಜೆ ಸಲ್ಲಿಸಿ ನಂತರ ಶ್ರೀಕೃಷ್ಣನ ಕೃಷ್ಣನನ್ನು ಪೂಜಿಸಿ ಶ್ರೀಕೃಷ್ಣನ ಅಷ್ಟೋತ್ತರಗಳನ್ನು ಪಠಿಸಿದರೆ ನಿಮಗೆ ಅಷ್ಟೈಶ್ವರ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಶ್ರೀಕೃಷ್ಣ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾನೆ. ನಾನು ಹೇಳಿರುವ ಹಾಗೆ ಯಾವುದಾದರೂ ಒಂದು ಸಮಯದಲ್ಲಿ ನೀವು ಶ್ರೀಕೃಷ್ಣನಿಗೆ ಪೂಜೆ ಸಲ್ಲಿಸಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪು ಕಂಡು ಬಂದಲ್ಲಿ ನನ್ನನ್ನು ಕ್ಷಮಿಸಿ. Thank you for watching. Please do share, like and subscribe.